ನಂಬಿದ ಗುರುದೇವ, ಇಡೀ ವಿಶ್ವವೇ ನನ್ನ ಮನೆ, ಸಮಾಜವೇ ನನ್ನ ಉಸಿರು, ಸಮಾಜದ ಮಕ್ಕಳೇ ನನ್ನ ಮಕ್ಕಳು ಅಂತ ಹೃದಯ ತಟ್ಟಿ ಎದೆ ತಟ್ಟಿ ಹೇಳಿಕೊಂಡಿರುವಂತ ಗುರುಸ್ಥಾನದ ಮಠ ಅದು ಮಳೇಂದ್ರಪ್ಪನ ಮಠ ಅದೇ. ಎಲ್ಲರನ್ನ ಅಪ್ಪಿಕೊಳ್ಳುವ ಒಂದು ಭಾವೈಕ್ಯತೆಯ ಶ್ರೀಮಠ ಇದು. ಎಲ್ಲರನ್ನ ಅಪ್ಪಿಕೊಳ್ಳುವ ಮಠ. ಆತನ ಅವತಾರ, ಆತನ ಲೀಲಾಜಾಲ ಮುಂದಕ್ಕೆ ಅವತಾರ ಆದ ಮೇಲೆ ಆತನ ಅವತಾರ ಬರ್ತದೆ. ಕೇಳಮ್ಮೆ ಆತನ ರೂಪರೇಷನ, ಆತನ ಅವತಾರ, ಅವನ ಚೈತನ್ಯ, ಆತನ ಉಡುಪು ತೊಡೆಗಳು, ಆತನ ವಾಹನ ಯಾವುದು ಅನ್ನೋದು ಮುಂದೆ ಬರ್ತಾರೆ. ಪುರಾಣ ಬರೆದಿರಬಹುದು, ಆದ್ರೆ ಪುರಾಣಕ್ಕಿಂತ ಮುಂಚೆ ಏನಾರು ಆತ ನೆನೆಸಿಕೊಂಡಿ ಅಂದ್ರ ನನ್ನ ಚರಿತ್ರೆ ಹಿಂಗೈತ್ ನೋಡ ಮಗ ಅಂತ ಅರ್ಧ ಗಂಟೆದ ನನ್ನ ಕಿವಿಯಾಗ ಹೇಳಿರ್ತಾನ. ಸುಮ್ಮನೆ ಇಲ್ಲಿ ಮ್ಯಾಕ್ ಕುಂತ್ಕೊಂಡು ಏನಾರು ಹೇಳೋದಲ್ಲ, ಇದ್ದದ್ದು ಹೇಳ್ಬೋದು. ಹೌದ? ಅಂತ ಶಕ್ತಿಶಾಲಿ ಅಪ್ಪ ಮಹಾಗುರು ಕಾರುಣ್ಯದ ನಿಧಿ ಶಾಂತವೀರ ಅಪ್ಪಾಜಿಯವರು. ಅಂತ ಗುರುವಿನ ಮಕ್ಕಳಾಗಿ ನೀವು ನಡ್ಕೊಂಡಿರಲ್ಲ, ಅವರೆಲ್ಲ ನೋಡಿದವರು ಅದರಿ, ಅವ್ರ ಸಂಗಟ ಮಾತಾಡಿದವರು ಅದರಿ, ಅವ್ರ ಪಾದ ಮುಟ್ಟಿ ಕಣ್ಣಿ ಒತ್ಕೊಂಡವ್ರು ಅದಿರಲ್ಲ, ಅವರಿಂದಲೇ ನಮ್ಮ ಮನೆಯೆಲ್ಲ ಪಾವನಾಗಿದ್ದದಲ್ಲ. ಅಂತ ಮಹಾಗುರುದೇವ ಅನುಷ್ಠಾನ ಮಾಡಿದ ಶ್ರೀಗಿರಿ, ಅಂತ ಗಿರಿಯೊಳಗ ಆನಂದ.
ಸದ್ಗುರು ಮಳೇಂದ್ರ ಶಾಂತವೀರರ ಸದ್ಭಾವನ ಶ್ರೀಪಾದ, ಏನ ಚಂದ ಮುತ್ಯನ ಪಾದ, ಸದ್ಗುರುವಿನ ಶ್ರೀಪಾದ. ಏನ ಚಂದ ಮುತ್ಯನ ಪಾದ, ಸದ್ಗುರುವಿನ ಶ್ರೀಪಾದ, ಏನ ಚಂದ ಮುತ್ಯನ ಪಾದ, ಶಿವಯೋಗಿಯ ಶ್ರೀಪಾದ, ಏನ ಚಂದ ಮುತ್ಯನ ಪಾದ, ಶಿವಯೋಗಿಯ ಶ್ರೀಪಾದ. ಸದ್ಗುರು ಮಳೇಂದ್ರ ಶಾಂತವೀರರ, ಸದ್ಗುರು ಮಳೇಂದ್ರ ವಿಶ್ವನಾಥರ ಸದ್ಭಾವನ ಶ್ರೀಪಾದ. ಏನ ಚಂದ, ಏನ ಚಂದ, ಏನ ಚಂದ, ಏನ ಚಂದ, ಏನ ಚಂದ ಮುತ್ಯನ ಪಾದ, ಶಿವಯೋಗಿಯ ಶ್ರೀಪಾದ. ಏನ ಚಂದ ಮುತ್ಯನ ಪಾದ, ಶಿವಯೋಗಿಯ ಶ್ರೀಪಾದ. ಬಳಲಿ ಬಂದಿರುವ ಭಕ್ತರ ಬಾಳಿಗೆ ಬೆಳಕು ತೋರುವ ಶ್ರೀಪಾದ, ಗುರುಪಾದ ಶ್ರೀಪಾದ. ಬಳಲಿ ಬಂದಿರುವ ಭಕ್ತರ ಬಾಳಿಗೆ ಬೆಳಕು ತೋರುವ ಶ್ರೀಪಾದ, ಬಳಲಿ ಬಂದಿರುವ ಭಕ್ತರ ಬಾಳಿಗೆ ಬೆಳಕು ತೋರುವ ಗುರುಪಾದ. ಕಂಬನಿ ವರಸಿ ಕೈ ಹಿಡಿದೆತ್ತುವ, ಕಂಬನಿ ವರಸಿ ಕೈ ಹಿಡಿದೆತ್ತುವ, ಕಂಬನಿ ವರಸಿ ಕೈ ಹಿಡಿಯೆತ್ತುವ ವಿಶ್ವರಾಧ್ಯರ ಶ್ರೀಪಾದ. ಏನ ಚಂದ, ಏನ ಚಂದ, ಏನ ಚಂದ, ಏನ ಚಂದ, ಏನ ಚಂದ ಮುತ್ತನ ಪಾದ, ಸದ್ಗುರುವಿನ ಶ್ರೀಪಾದ. ಏನ ಚಂದ ಮುತ್ತನ ಪಾದ, ಶಿವಯೋಗಿಯ ಶ್ರೀಪಾದ. ಸದ್ಗುರು ಶಿವಯೋಗಿ ಶಾಂತವೀರರ, ಸದ್ಗುರು ಶಿವಯೋಗಿ ಶಾಂತವೀರರ ಸದ್ಭಾವನ ಶ್ರೀಪಾದ. ಎನ ಚಂದ ಮುತ್ತನ ಪಾದ, ಶಿವಯೋಗಿಯ ಶ್ರೀಪಾದ. ನಂಬಿ ಬಂದಿರುವ ಭಕ್ತರಿಗೆಲ್ಲ ಕರುಣೆ ತೋರುವ ಶ್ರೀಪಾದ, ಗುರುಪಾದ ಶ್ರೀಪಾದ. ನಂಬಿ ಬಂದಿರುವ ಭಕ್ತರಿಗೆಲ್ಲ ಕರುಣೆ ತೋರುವ ಗುರುಪಾದ. ನಂಬಿ ಬಂದಿರುವ ಭಕ್ತರಿಗೆಲ್ಲ ಕರುಣೆ ತೋರುವ ಶ್ರೀಪಾದ. ಅಕ್ಕರೆಯಿಂದ ಆಧಾರ ಕೊಟ್ಟು, ಅಕ್ಕರೆಯಿಂದ ಆಧಾರ ಕೊಟ್ಟು, ಅಕ್ಕರೆಯಿಂದ ಆಧಾರ ಕೊಟ್ಟು ಮಕ್ಕಳ ನೀಡುವ ಗುರುಪಾದ. ಏನ ಚಂದ, ಏನ ಚಂದ, ಏನ ಚಂದ, ಏನ ಚಂದ, ಏನ ಚಂದ ಮುತ್ತನ ಪಾದ, ವಿಶ್ವರಾಧ್ಯರ ಶ್ರೀಪಾದ. ಏನ ಚಂದ ಮುತ್ತನ ಪಾದ, ಶಾಂತವೀರರ ಶ್ರೀಪಾದ. ಮಾನವ ಕುಲಕೋಟಿ ಉದ್ಧಾರ ಮಾಡಲು ಬಂದಿರುವಂತ ಗುರುಪಾದ. ಆ ಮಾನವ ಧರ್ಮಕ ಜಯವಾಗಲಿ ಎಂದು ಸಾರಿ ಹೇಳುವ ಶ್ರೀಪಾದ. ಮಾನವ ಧರ್ಮಕ ಜಯವಾಗಲಿ ಎಂದು ಸಾರಿ ಹೇಳುವ ಗುರುಪಾದ. ಮಾನವ ಧರ್ಮಕ ಜಯವಾಗಲಿ ಎಂದು ಸಾರಿ ಹೇಳುವ ಗುರುಪಾದ. ಭಕ್ತ ಕುಲಕೋಟಿ ಉದ್ಧಾರ ಮಾಡುವ, ಭಕ್ತ ಕುಲಕೋಟಿ ಉದ್ಧಾರ ಮಾಡುವ ಭಕ್ತ ಕುಲಕೋಟಿ ಉದ್ಧಾರ ಮಾಡುವ, ಭಕ್ತ ಕುಲಕೋಟಿ ಉದ್ಧಾರ ಮಾಡುವ ಶಾಂತ ವೀರರ ಶ್ರೀಪಾದ, ಎನ ಚಂದ ಮುತ್ತನ ಪಾದ, ವಿಶ್ವರಾಧ್ಯರ ಶ್ರೀಪಾದ, ಎನ ಚಂದ ಮುತ್ತನ ಪಾದ, ಶಾಂತ ವೀರರ ಶ್ರೀಪಾದ. ಸದ್ಗುರು ಶಿವಯೋಗಿ ಶಾಂತ ವೀರರ, ಸದ್ಗುರು ಶಿವಯೋಗಿ ಶಾಂತ ವೀರರ ಸದ್ಭಾವನ ಶ್ರೀಪಾದ, ಎನ ಚಂದ ಮುತ್ತನ ಪಾದ, ಶಿವಯೋಗಿಯ ಶ್ರೀಪಾದ, ಎನ ಚಂದ ಮುತ್ತನ ಪಾದ, ಶಿವಯೋಗಿಯ ಶ್ರೀಪಾದ, ಸದ್ಗುರುವಿನ ಶ್ರೀಪಾದ, ಶಾಂತ ವೀರರ ಶ್ರೀಪಾದ.
ಜೋರಾದ ಚಪ್ಪಾಳೆ ತಟ್ಟ.